ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಪುರಸಭೆ ಮುಂಭಾಗದ ಕೆಂಪೇಗೌಡ ಪ್ರತಿಮೆ ಬಳಿ ತಾಲೂಕು ರೈತ ಸಂಘದ ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಅವರ ನೇತೃತ್ವದಲ್ಲಿ ಹಲವಾರು ರೈತ ಮುಖಂಡರುಗಳು ಸುದ್ದಿಗೋಷ್ಠಿಯನ್ನು ನಡೆಸಿ ಹಲವು ಬಾರಿ ರೈತರ ಸಮಸ್ಯೆಗಳ ಬಗ್ಗೆ ತಾಲೂಕು ಕಚೇರಿಯಲ್ಲಿ ಮನವಿ ಮಾಡಿ ಕೊನೆಗೆ ರಸ್ತೆ ತಡೆ ನಡೆಸಿದರೂ ಕೂಡ ರೈತರ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿಲ್ಲ. ಈ ಬಾರಿ ಒಂದನೇ ತಾರೀಕಿನ ಒಳಗಾಗಿ ತಹಶೀಲ್ದಾರ್ ಅವರು ರೈತರ ಸಭೆ ನಡೆಸಿ ರೈತರ ಸಮಸ್ಯೆಗಳನ್ನು ಬಗೆಹರಿಸದಿದ್ದರೆ ಮತ್ತೆ ಬೃಹತ್ ರಸ್ತೆ ತಡೆ ನಡೆಸುವುದಾಗಿ ತಿಳಿಸಿದರು.
ಒಂದು ಪತ್ರಿಕಾಗೋಷ್ಠಿ ಕರ ಕರೆದಂಥ ಉದ್ದೇಶ ರೈತ ಸಂಘದ ವತಿಯಿಂದ ನಾವು ಸುಮಾರು ಮೂರು ತಿಂಗಳಿಂದನೇ ಒಂದು ಹೋರಾಟ, ರಸ್ತೆ ತಡೆ ಹೋರಾಟ ಮಾಡಿದ್ವಿ. ಅವಾಗ ಉಪ ತಹಶೀಲ್ದಾರ್ ಶರತ್ ಕುಮಾರ್ ಅವರೇನೋ ನಾವು ಜವಾಬ್ದಾರಿ ತಗೊಂಡು ನಾವು ಆಗಬೇಕಾದ ಕೆಲಸನ ಮಾಡಿಸ್ಕೊಡ್ತೀವಿ ಅಂತ ಒಂದು ವಾಗ್ವಾದ ಕೊಟ್ಟಿದ್ರು. ಆದರೆ ಇವತ್ತಿನವರೆಗೂ ಯಾವುದೇ ರೀತಿ ತಹಶೀಲ್ದಾರ್ ಮೊನ್ನೆ ಭೇಟಿ ಮಾಡಿದಾಗ ಇನ್ನೂ ಕೋಡ್ ಆಫ್ ಕಾಂಡಕ್ಟ್ ಇದೆ, ನಾನು ಸಭೆ ಕರಿತೀನಿ ಅಂತ ಏನು ಉತ್ತರ ಹೇಳ್ತಿದ್ದಾರೆ. ನಾವು ರೈತರು ಹೋರಾಟ ಮಾಡಿದ್ದು ತಾಲೂಕಿನ ರೈತರಿಗೆ ಆಗ್ತಿರ್ತಕ್ಕಂಥ ಅನುಕೂ ಅನಾನುಕೂಲನ ನೋಡಿ ಸರಿಪಡಿಸೋಕ್ಕೋಸ್ಕರ ಹೋರಾಟ ಸ್ಟಾರ್ಟ್ ಮಾಡ್ತಿದ್ದು. ಈ ವಿಚಾರವಾಗಿ ಏನು ರಾಗಿ ಖರೀದಿ ಕೇಂದ್ರ ಇನ್ನೂ ಓಪನ್ ಮಾಡಿಲ್ಲ. ಒಂದನೇ ತಾರೀಕು ಓಪನ್ ಆಗಬೇಕಾಯಿತು, ಐದನೇ ತಾರೀಕು ಆಯಿತು. ಪಾಪ ರೈತರು ರಾಗಿ ಮಡಿಕೊಂಡು ಕೂತಿದ್ರೆ ಒಂದಿಬ್ಬರು ರೈತರು ರಾಗಿನ ತಗೊಂಡೋಗಿ ವಾಪಸ್ ಮನೆಗೆ ಹೋಗೋ ತಗೊಂಡೋಗಿರೋ ಉದ್ದೇ ಉದಾಹರಣೆ ಇದೆ.
ಹದಿನೈದು ಆಯಿತು, ಇಪ್ಪತ್ತು ಆಯಿತು.
ಇದು ರಾಗಿ ಗೋಡನ್ನು ಉದ್ ಉದ್ಘಾಟನೆ ಮಾಡಿಲ್ಲ. ಯಾಕಿಷ್ಟು ವಿಳಂಬ ಮಾಡ್ತಿದ್ರಿ? ತಾಲೂಕಿನಲ್ಲಿ ರೈತರು ಕಷ್ಟ ಬಿದ್ದು ರಾಗಿ ಬೆಳೆದು ಮಡಿಕೊಂಡಿದ್ದಾರೆ, ಅದನ್ನು ರಾಗಿ ಗೋಡನ್ನ ತೆರಿಬೇಕು ಅಂತ ಅದೊಂದು ಉದ್ದೇಶವಾಗಿ. ಕರೆಂಟು ಕಣ್ಣ ಮುಚ್ಚಲ್ಲಿ ಆಟ ಆಡ್ತಿದ್ರೆ K A double E engineer ಸಾಹೇಬ್ರುಗಳು ಯಾವ ಥರ ಅಂದರೆ ಯಾವುದೋ ಒಂದು ಟೈಮ್ ಹಾಕ್ತಾರೆ, ಒಂದು ಟೈಮ್ ಕರೆಂಟ್ ಕೊಡ್ತಾರೆ. ಬಿಸಿಲಲ್ಲಿ ನೂರ ಎಂಬತ್ತು ವೋಲ್ಟೇಜ್ ಇರಲ್ಲ, ಮೋಟ್ರುಗಳು ನೀರು ಎತ್ತಾ ಇಲ್ಲ, ಈ ಸಮಸ್ಯೆ ಇದೆ. ಅದ್ರ ಬ ಪುರಸಭಾ ವಿಚಾರ ಇರ್ಬೋದು. ಸುಮಾರು ನಾವು ಹೋರಾಟ ಮಾಡಿದ್ರು ಯಾವುದೇ ಕಾರ್ಯರೂಪಕ್ಕೆ ಇನ್ನೂ ಇವ್ರ ಕೈಲಿ ತರೋಕ್ಕಾಗಲ್ಲ. ಇವ್ರ ಮನೆಯೊಳಗ ಪುರಸಭೆಯವ್ರು ಮಾತ್ರ ಇವರು ಸುಮಾರು ಒಂದು ಹದಿನೈದು ಜನ ಚೀಫ್ ಆಫೀಸರ್ ಹೋದ್ರೆ ಇವರು ಇವ್ರಿಗೆ ಏನು ಬಂದ್ಬಿಟ್ಟದ, ಆ ಕೆರೆ ನೀರು ಪಾಪ ರೈತರು ಅವು ಕುಡಿ ಅವು ಸುಮ್ಮನೆ ಕುಡಿತಲವೆ, ಅವು ನೀರು ಸುಮ್ಮನೆವೆ. ಆ ವಿಚಾರ ಒಂದಾಗಿ ತಾಲೂಕಿನಲ್ಲಿ ಸರ್ವೆ ಇಲಾಖೆ ಹದಗೆಟ್ಟು ಹೋಗೋದೆ, ರೆಕಾರ್ಡ್ ರೂಮ್ ಸರ್ವೆ ಇಲಾಖೆ ಎಷ್ಟು ಹೇಳಿದ್ರು ಕೆಲ್ಸಗಳಾಗ್ತಿಲ್ಲ. ಇದ್ರ ಜೊತೆಗೆ sub register office, sub register ಆಫೀಸಲ್ಲಿ ಯಾರೇ ಒಬ್ಬ ಕಾರ್ ತಗೊಂಡು ಹೋದರೆ ಏನೇ ಇದ್ದರೂ ಅವ್ನ ಕೆಲಸ ಸಂಜೆ ಒಳಗಡೆ ಅವ್ನ ಕೆಲಸ ಮುಗಿದ್ಬಿಟ್ಟು ಮನೆಗೆ ಕಳಿಸ್ತಾರೆ. ಒಬ್ಬ ರೈತರ ಕೆಲಸ ಆಗಬೇಕಂದ್ರೆ ಮೂರು ದಿನ ನಾಲ್ಕು ದಿನ ಹಿಡಿತಿದೆ. ಸಬ್ ರಿಜಿಸ್ಟರ್ ಆಫೀಸರ್ ಯಾರಿದ್ದಾರೆ ಮೇಯ್ನ್ ಅವರು, ಅವ್ರು ಸ್ವಲ್ಪ ಯಾಕೋ ಅವರು ಶ್ರೀಮಂತರ ಪರ ಇರಂಗೆ ಕಾಣ್ತಾರೆ, ನಮ್ಮ ರೈತರ ಪರ ಇರಂಗಿಲ್ಲ. ಅದ್ರ ಜೊತೆಗೆ ಸುಮಾರು ಸಮಸ್ಯೆ ಇದೆ, ನಂಗೆ ಹೇಳೋಕ್ಕಾಯ್ತಿಲ್ಲ ನನಗೆ. ಆ ತೋಟಗಾರಿಕೆ ಇಲಾಖೆ ಯಾವುದೋ ಕೃಷಿ ಇಲಾಖೆಲಿ ಒಂದು ಔಷಧಿ ಮಾರುವಂಥ ಒಂದು ಬ- ಬೆಲೆ ಏನು ಔಷಧಿ ಇರ್ತದೆ, ಆ ಔಷಧಿ ಮಾರಬೇಕಾದ್ರೆ ಏನು ಎಮ್ ಆರ್ ಪಿ ಇರ್ತದೆ, ಅದಕ್ಕೆ ಈ ಕಡಿಮೆ ತಗೋತಾರ ಇಲ್ಲ ಜಾಸ್ತಿ ತಗೋತಾವ್ರೆ? ಎಮ್ ಆರ್ ಪಿ ಏನದೆ ಅವರು ಜಾಸ್ತಿನೇ ಮಾಡ್ಕೊಂಡಿರ್ತಾರೆ, ರ- ಕಡಿಮೆ ಔಷಧಿ ಬೆಲೆ ಕಡಿಮೆಗೆ ಸಿಗುತ್ತೆ. ಆದರೆ ರೈತರಿಗೆ ಇಷ್ಟು ಕಷ್ಟ ಇದ್ರೆ ಅವ್ರಿಗೇನು ನಿಖರವಾಗಿ ಸ್ವಲ್ಪ ಲಾಭ ತಗೊಂಡು ಔಷಧಿ ಕೊಡಬೇಕು ಅಂತ ಅವ್ರ ಮನಸ್ಸಲ್ಲಿಲ್ಲ. ಅದನ್ನು ಸಭೆ ಕರೆದು ಕೇಳಿ ಯಾರಿದ್ದಾರೆ ಅವರು, ಅಂಗಡಿ ಮಾಲೀಕರು ಯಾರಿದ್ದಾರೆ, ಯಾಕಂದ್ರೆ ಒಂದು ಸಭೆ ಕರೆದು ರೈತರಿಗೆ ಅನುಕೂಲ ಹಂಗೆ ಮಾಡಿಕೊಡಿ ಅಂತ ಇಷ್ಟು ಹೇಳಿದ್ವಿ. ಇದನ್ನು ತಹಶೀಲ್ದಾರ್ಗೂ ಸಹ ನಾನು ನಿನ್ನೆ ವ- ಮೌಖಿಕವಾಗಿ ಮಾತಾಡಿ ಹಿಂಗಿದೆ ಹೇಳಿದ್ದೀನಿ. ಇನ್ನು ಎರಡು ಮೂರು ದಿವಸ ಒಂದು ಸಭೆ ಕರಿತೀನಿ ಕರಿತೀನಿ ಅಂತ ಹೇಳಿದರೆ, ಕರೆದಿಲ್ಲ ಅಂದರೆ ಒಂದನೇ ತಾರೀಕು ಒಳಗಡೆ ಬೃಹತ್ ರಸ್ತೆ ತಡೆ ಮಾಡಿ ಜಿಲ್ಲಾಧಿಕಾರಿ ಬರೋವರೆಗೂ ನಾವು ರಸ್ತೆ ತಡೆನ ಮಾಡಬೇಕಾಗಿ ರೈತ ಸಂಘ ತೀರ್ಮಾನಿಸ್ತದೆ. ಏನಕ್ಕಾಗಿ ಅಂದರೆ ಇಷ್ಟು ಹೋರಾಟ ಮಾಡೋ ಪ್ರಯೋಜನ ಇಲ್ಲ ಅಂದರೆ, ಇಲ್ಲ ಜಿಲ್ಲಾಧಿಕಾರಿ ಇನ್ನೂ ಬೆ ಬೆ ಏನೋ ತೊಂದರೆ ಬಿಸಿ ಇರ್ತಾರೆ, ಅವರು ಬರೋಕ್ಕಾಗಲ್ಲ ಅಂದರೆ ಉಪವಾಸ ಸತ್ಯಾಗ್ರಹ ಏನಾದರೂ ಮಾಡಬೇಕು ತಾಲೂಕಲ್ಲಿ. ರೈತ ಬಾಂಧವರು ಸ ಉಪವಾಸನಾದರೂ ಕುಂತ್ಕೊಂಡಾದ್ರೂ ಸರಿ ಸಮಸ್ಯೆಗಳನ್ನ ಬಗೆಹರಿಸಬೇಕಾಗದೆ ರೈತ ಸಂಘದ ವತಿಯಿಂದ ಒಂದು ಉದ್ದೇಶದಿಂದ ಇವತ್ತು ಪತ್ರಿಕಾಗೋಷ್ಠಿ ಕರೆಯಲಾಗಿದೆ.
ಸರ್, ಈಗ ಅದು ಲೈನಿಂದ ಏನಾಯ್ತು ಸರ್ ಸರ್ ಅದು ಕೆ ಶಿಫ್ಟು.
ಆ, ಮರ್ತಿದ್ದೆ ನೋಡಿ ನನಗೆ ಮರು ಜಾಸ್ತಿ ಕೇಶ್ ಬಿತ್ತು. K P T C L ದೊಡ್ಡ ಲೈನ್ದು ಪಾಪ ಅವ್ನ ಇಂಜಿನಿಯರು ನಮ್ಮ ಕೈಗೆ ಸಿಗ್ತಾ ಇಲ್ಲ, ಕದ್ದೋಡ್ತಾವ ನಾನು. ಇವರು ತಹಶೀಲ್ದಾರ್ಗೆ ಹೇಳಿದ್ರೆ ಮೇಯ್ನ್ ಅದನ್ನೇ ಹೇಳಿದವರು, ದೊಡ್ಡ ಲೈನ್ ವಿಚಾರವಾಗಿ ಅವ್ರು ಹೇಳಿದ್ರು ದೊಡ್ಡ ಲೈನ್ ಇಂಜಿನಿಯರ್ ಕರ್ತೀನಿ ಅಂತ ಹೇಳಿದ್ರು. ಮೊನ್ನೆ ಶಾಸಕರ ಗಮನಕ್ಕೆ ತಂದಿದ್ದೀವಿ ಇದನ್ನು. ಅವರು ಹೇಳಿದ್ರು ಇಲ್ಲ ಅದು ಹಂಗೆ ಇದು ಹಿಂಗೆ ಅದೆಲ್ಲ ಏನಿಲ್ಲ, ಅವ್ರೀಗ ಲೈನು ತುಕ್ಕಿಡ್ದು ಹೋಗದೆ ಕಟ್ಟಾಗ್ತಾ ಇದೆ ಲೈನು, ಅದನ್ನ ಹಾಕಕ್ಕೆ ಬರ್ತಾರೆ. ನಮಗೆ ಬೇಕಾಗಿರೋದೇನೋ ನಲ್ವತ್ತು ವರ್ಷದಿಂದ ಪರಿಹಾರ ಕೊಟ್ಟಿಲ್ಲ, ಪರಿಹಾರ ಕೊಡಿಸಿ ಅಲ್ಪ ಸ್ವಲ್ಪ ನಾವೇನು ಇಷ್ಟೇ ಕೊಡಿಸಿ ಅಂತ ಕೇಳ್ತಾರೆ. ನಮಗೆ ಏನು ನಾರ್ಮಲಾಗಿ ಏನು ನಲ್ವತ್ತು ವರ್ಷದಿಂದ ಏನು ಕೊಟ್ಟಿದ್ದಾರೆ ಅದು ಪರಿಹಾರ ಕೊಡಿಸಿ ರೈತರಿಗೆ ಬದುಕತ್ತಾರೆ. ಒಂದು ಕೆ ಶಿಪ್ತು ಆ ರೋಡ್ ಅವೈಜ್ಞಾನಿಕವಾಗಿ ತಗೊಂಬಂದು ಆ ಸೆಂಟ್ರಿಗೆ ಹಾಕಿ ಮಡ್ಗವ್ರೆ ಸೇದು ಇದು ಮನೆಗೆ ಹೋಗೋಕೆ. ಆ ರಾತ್ರಿ ಹೊತ್ತು ಹೋಗ್ಬೇಕಾದ್ರೆ ಬೈಕ್ನವ್ರಿಗೆ ಅಂತ ತೊಂದರೆ ಅದೇ, ಅದನ್ನ ಹೇಳಿ ಸಾಕಾಯಿತು. ಇದನ್ನು ಯಾರು ಗಮನಕ್ಕೆ ತಗೊಂಡು ಇಂಜಿನಿಯರ್ಗಳು ತೆರವುಗೊಳಿಸ್ಬೇಕು ಮನವಿ ಮಾಡ್ತೀವಿ. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅವರು ಮಾಡಿದಂಥ ಸಾಲ ಮನ್ನಾ ಬ ಏನಿದೆ ಎರಡು ಲಕ್ಷ ಮನ್ನಾ ಮಾಡಿರೋದು ಯಾರೂ ಮನ್ನಾ ಮಾಡಿಲ್ಲ. ನಾವು ಅದನ್ನು ಬ್ಯಾಂಕ್ ಮ್ಯಾನೇಜರ್ ಚೇಂಜ್ ಆಗಿದ್ದಾರೆ, ಇನ್ನೊಂದ್ಸರಿ ಮಾತಾಡ್ಬೇಕು, ಅವ್ರ ಹತ್ರ ಮಾತಾಡಿ ಚರ್ಚೆ ಮಾಡ್ಬೇಕಾಗುತ್ತೆ.
ಯಾರಿಗೂ ರೈತರು ಸಹಾಯ ಸಿಗ್ತಿಲ್ಲ, ಏನು ಕನ್ನ ಯಾರು ಕನ್ನಡನೇ ಮಾತಾಡ್ತಿಲ್ಲ.
ಸ್ಪಂದಿಸ್ತಿಲ್ಲ ಗೊತ್ತು ನನಗೆ, ಯಾ ಹ್ಞೂ ಗೊತ್ತು ಅದು.
ಹತ್ತು ವರ್ಷ ಸುಬ್ಬಯ್ಯನ ಪಾಳ್ಯದವನು ಎಪ್ಪತ್ತ ಐದು ಸಾವಿರ ರೂಪಾಯಿ ಲೋನ್ ತಗೊಂಡು ಹತ್ತು ವರ್ಷ ಆಗದೆ, ಹತ್ತು ವರ್ಷದಿಂದ ಬಡ್ಡಿ ಬರ್ದು ಒಂದು ಲಕ್ಷದ ಮೂವತ್ತೈದು ಸಾವಿರ ಮಾಡಿ ಮಡ್ಗವ್ರೆ. ಹಾಂ, ಏನನ್ನ ಕೇಳಿ ಮಾಹಿತಿ ಬರುತ್ತೆ, ತಗೊಂಡಾಗಿಂದ ಮಾಹಿತಿ ಕೊಡು ಅಂದರೆ ಮಾಹಿತಿ ಕೊಡ್ತಾ ಇಲ್ಲ. ಅದನ್ನು ಅಲ್ಲೊಂದು ಹೋರಾಟ ಮಾಡ್ಬೇಕು ನಾವು. ಕಾರ್ಪೊರೇಷನ್ ಬ್ಯಾಂಕಲ್ಲಿ ಆಲೇ ಎರಡು ಸತಿ ಎಚ್ಚರಿಕೆ ಕೊಟ್ಟಿದ್ದೀವಿ, ಕೊಟ್ಟರು ಕೂಡ ಅವರು ಬಗೆಹರಿಸ್ತಾ ಇಲ್ಲ.
ಇಲ್ಲ ಎಲ್ಲ ಒಟ್ಟಿಗೆ ಅದೆಲ್ಲ ಒಟ್ಟಿಗೆ ತಹಶೀಲ್ದಾರ್ಗೆ ಹೇಳಿ, ಅದನ್ನೆಲ್ಲ ಒಟ್ಟಿಗೆ ತಹಶೀಲ್ದಾರ್ಗೆ ಹೇಳಿ ರಸ್ತೆ ತಡೆ ಹಾಕತ್ತಾ ಇದೀವಿ. ಎಲ್ಲಾರ ಆಫೀಸ್ ಮುಂದೆ ಮಾಡೋಕ್ಕಾಗಲ್ಲ, ಎಲ್ಲ ಒಟ್ಟಿಗೆ ತಾನು ತಹಶೀಲ್ದಾರ್ ತಾಲೂಕು ಕಚೇರಿ ಮುಂದೆನೂ ರಸ್ತೆ ತಡೆ ಮಾಡ್ತೀವಿ.
ಹಿಂಗೆಲ್ಲ ಮಾಡ್ತಾವ್ರೆ. ಬಡವ ಒಬ್ಬ ಅಮಾಯಕ ಹಾಲು ಕರ್ದಿ ತಗೊಂಬಂದು ಬಡ್ಡಿ ಕಟ್ತಾವನೆ ದುಡ್ಡಿಂದ, ಇನ್ನು ಮೂವತ್ತೈದು ಸಾವಿರ ಕಟ್ಟೆ ಅಂತ ಕೇಳ್ತಾವ್ನೆ. ಒಂದು ಲಕ್ಷ ಮೊನ್ನೆ ಕಟ್ಟವ್ನೆ, ಕಟ್ಟಿದ್ರು ಕೂಡ ಅದರ ಬಡ್ಡಿಗಾಯ್ತು ಹೋಗಯ್ಯ ಅಂತಾರೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.